ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ರಾಜ್ಯದಲ್ಲಿ ಬಿಸಿಲಿನ ಧಗೆ ನಡುವೆ ವರುಣಾಗಮನ. ಬೆಂಗಳೂರು, ಚಾಮರಾಜನಗರದಲ್ಲಿ ವರ್ಷಧಾರೆ. ಹೊಸಕೋಟೆಯಲ್ಲಿ ಸಿಡಿಲಿಗೆ ಮಹಿಳೆ, 20 ಮೇಕೆಗಳು ಬಲಿ. ಲೈಂಗಿಕ ದೌರ್ಜನ್ಯ ಆರೋಪ ಪ್ರಕರಣ. ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಮತ್ತೊಂದು ಎಫ್ಐಆರ್. ಬೆದರಿಸಿ ನಿರಂತರ ಅತ್ಯಾಚಾರ ನಡೆಸಿದರು ಎಂದು ಸಂತ್ರಸ್ತೆಯಿಂದ ಹೇಳಿಕೆ. ಎಚ್ಡಿ ರೇವಣ್ಣ ವಿರುದ್ಧವೂ ಮತ್ತೊಂದು ಕೇಸ್. ಮಹಿಳೆಯ ಕಿಡ್ನಾಪ್ ಸಂಬಂಧ ಪುತ್ರನ ದೂರು. ನಿರೀಕ್ಷಣಾ ಜಾಮೀನಿಗಾಗಿ ಜೆಡಿಎಸ್ ನಾಯಕ ಕೋರ್ಟ್ ಮೊರೆ. ಪ್ರಜ್ವಲ್ ವಿಷಯದಲ್ಲಿ ಕಾಲವೇ ಉತ್ತರ ಕೊಡುತ್ತೆ. ಈ ಪ್ರಕರಣಕ್ಕೂ ನರೇಂದ್ರ ಮೋದಿಗೂ ಸಂಬಂಧ ಇಲ್ಲ. ಯಾರೇ ತಪ್ಪು ಮಾಡಿದ್ರೂ ಶಿಕ್ಷೆಯಾಗಲಿ ಎಂದ ಎಚ್ಡಿಕೆ. ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಸಂತ್ರಸ್ತ ಮಹಿಳೆಯರ ರಕ್ಷಣೆಗೆ ಸೂಚನೆ. ದೇವೇಗೌಡ ಎಚ್ಡಿಕೆ ಕುಟುಂಬ ರಾಜಕೀಯ ಕುಕೃತ್ಯ ತಪ್ಪು ಮಾಡೋದು ಒಟ್ಟಿಗೆ. ಪ್ರಜ್ವಲ್ ಎಲ್ಲೇ ಇದ್ರೂ ಹಿಡ್ಕೊಂಡು ಬರ್ತೇವೆ ಎಂದ ಸಿಎಂ ಸಿದ್ದರಾಮಯ್ಯ. ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣೆ ಸಿದ್ಧತೆ. 14 ಕ್ಷೇತ್ರಗಳಲ್ಲಿ ಮನೆಯಿಂದಲೇ ಮತದಾನ. 34,110 ಹಿರಿಯರು ದಿವ್ಯಾಂಗರಿಂದ ವೋಟಿಂಗ್. ಚಿಕ್ಕೋಡಿ ಕಾಂಗ್ರೆಸ್ ಅಭ್ಯರ್ಥಿಯ ಪರಿವಾರದಿಂದ ಅನಧಿಕೃತ ಗಣಿಗಾರಿಕೆ. ಬೆಂಗಳೂರಿನಲ್ಲಿ ಬಾಂಬ್ ಸ್ಫೋಟಿಸಿದ್ದು ದೇಶವಿರೋಧಿ ತತ್ವ. ಧರ್ಮ ಪರಿವರ್ತನೆಗೆ ಒಪ್ಪದೇ ಇದ್ದುದಕ್ಕೆ ನೇಹಾ ಕೊಲೆ. ಅಮಿತ್ ಶಾ ವಾಗ್ದಾಳಿ. ದೇಶದಲ್ಲಿ ಹೆಚ್ಚಿದ ಲೋಕಸಮರದ ಕಾವು. ಅಮೇಥಿ, ರಾಯ್ಬರೇಲಿ ಕುತೂಹಲಕ್ಕೆ ತೆರೆ ಎಳೆದ ಕಾಂಗ್ರೆಸ್. ವಯನಾಡ್ ಬಳಿಕ ಅಮ್ಮನ ಕ್ಷೇತ್ರದಿಂದಲೂ ರಾಹುಲ್ ಗಾಂಧಿ ಕಣಕ್ಕೆ. ಅಮೇಥಿ ಬದಲು ರಾಯ್ಬರೇಲಿಯಲ್ಲಿ ರಾಹುಲ್ ಸ್ಪರ್ಧೆ. ಡರೋ ಮತ್ ಭಾಗೋ ಮತ್ ಎಂದು ಮೋದಿ ಲೇವಡಿ. ಕಾಂಗ್ರೆಸ್ಗೆ 50 ಸ್ಥಾನವೂ ಕಷ್ಟ ಅಂತಲೂ ಭವಿಷ್ಯ. ಐಪಿಎಲ್ನಲ್ಲಿಂದು ಕೋಲ್ಕತ್ತಾಗೆ ಮುಂಬೈ ಸವಾಲು. ಏಳನೇ ಗೆಲುವಿನ ವಿಶ್ವಾಸದಲ್ಲಿ ರೈಡರ್ಸ್. ನಾಲ್ಕನೇ ಜಯಕ್ಕಾಗಿ ಪಾಂಡ್ಯ ಪಡೆ ಹೋರಾಟ. ಹೆಚ್ಚಿನ ಸುದ್ದಿಗಳಿಗಾಗಿ ETVBharat.comಗೆ ಲಾಗಿನ್ ಆಗಿ.